ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಅನೇನ ಗುರುರಾಜಸ್ಯ ಮಂತ್ರ ಶೀಘ್ರೇಣ ಸಿದ್ಧ್ಯತಿ. ಗುರುರಾಯರ ಮಂತ್ರ ಅಂದರೆ ಅದು ಶ್ರೀರಾಘವೇಂದ್ರ ಎಂಬ ನಾಮ. ಯಾರು ಈ ನಾಮವನ್ನು 1 ಲಕ್ಷ ಬಾರಿ ಬರೀತಾರೋ ಅವರು ಸಿದ್ಧಿ ಪುರುಷರಾಗ್ತಾರೆ. ಅವರು ಹೇಳಿದಂತೆ ಆಗುತ್ತೆ. ಅವರ ಜೊತೆ ಉಳಿದವರು ಎಚ್ಚರಿಕೆಯಲ್ಲಿ ಇರಬೇಕು. ಯಾಕೆ ಅಂತಂದರೆ ಅವರು ಶ್ರೀರಾಘವೇಂದ್ರ ಎಂಬ ನಾಮವನ್ನು ಕೇವಲ ರಾಯರ ಭಕ್ತರಾಗಿ ಬರೆದದ್ದಲ್ಲ, ಅವರು ವಿಷ್ಣು ಭಕ್ತರು, ಅವರು ಆಂಜನೇಯನ ಭಕ್ತರು, ಅವರು ಗುರುರಾಯರ ಭಕ್ತರೂ ಕೂಡ. ಅಂಥವರಿಗೆ ರಾಮದೇವರ ಅನುಗ್ರಹ ಮಾಡ್ತಾರೆ, ಹನುಮಂತ ದೇವರ ಅನುಗ್ರಹ ಮಾಡ್ತಾರೆ, ಗುರುರಾಯರು ಕೂಡ ಅನುಗ್ರಹವನ್ನು ಮಾಡಿಯೇ ತೀರ್ತಾರೆ. ಹೀಗಿರಬೇಕಾದ್ರೆ ಅಂಥ ವ್ಯಕ್ತಿಗಳ ಹತ್ರ ಯಾರೂ ಕೂಡ ಅಪಹಾಸ್ಯ ಮಾಡೋದು, ಅವಹೇಳನ ಮಾಡೋದು, ಅವರ ಸಂಪತ್ತನ್ನು ದೋಚೋದು ಮಾಡೋದು ಮಾಡಿದ್ರೆ ಅವರು ಸರ್ವನಾಶ ಆಗೋಗ್ತಾರೆ. ಅಂದರೆ ಅವರು ಈ ಜೀವನದಲ್ಲಿ ಮುಂದೆ ತಲೆ ಎತ್ತಲಿಕ್ಕೆ ಆಗಲ್ಲ ಅವರಿಗೆ. ಅಷ್ಟು ಸಿದ್ಧ ಪುರುಷರು ಇವರಾಗ್ತಾರೆ. ಮತ್ತು ಇವರ ಸಮಸ್ಯೆಗಳೆಲ್ಲವೂ ಕೂಡ ಪರಿಹಾರ ಆಗಿಬಿಡುತ್ತೆ ಅಂತ ಅರ್ಥ ಅಲ್ಲ, ಇವರೇನು ಮೋಕ್ಷಕ್ಕೆ ಹೋಗ್ಬಿಡ್ತಾರೆ ಅಂತ ಅರ್ಥ ಅಲ್ಲ. ಇವರು ಭೂಲೋಕದಲ್ಲಿ ಉಳಿದವರೆಲ್ಲರಿಗಿಂತಲೂ ಕೂಡ ವಿಶಿಷ್ಟವಾದ ಸ್ಥಾನಮಾನವನ್ನು ಹೊಂದಿರ್ತಾರೆ ಹಾಗೂ ಭೋಗಿಗಳಾಗಿ ಅವರು ಬದುಕ್ತಾರೆ. ಆದ್ದರಿಂದ ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ನೀವು ಕೂಡ ಮಾಡಿ. ಇದಕ್ಕೆ ಯಾವ ನಿಯಮವೂ ಇಲ್ಲ. ಇಂಥವರೇ ಬರಿಬೇಕು. ಕೆಲವರು ಕೇಳ್ತಾರೆ, ಬ್ರಾಹ್ಮಣರು ಮಾತ್ರ ಬರಿಬೇಕಾ, ನಾವಲ್ಲ ಬ್ರಾಹ್ಮಣರಲ್ಲ ಅಂತೆಲ್ಲ ಅಂತಾರೆ. ಇನ್ನು ಕೆಲವರು ಕೇಳ್ತಾರೆ, ನಾವು ಏನೇನೋ ತಿಂತೀವಿ, ತಿನ್ನಬಾರ್ದು, ಅದನ್ನು ಆದ್ದರಿಂದ ನಾವು ಬರಿಬೋದಾ ಅಂತಾರೆ. ಯಾವ ನಿಯಮವೂ ಇಲ್ಲ ಇದಕ್ಕೆ. ಯಾರು ಬೇಕಾದರೂ ಕೂಡ ಶ್ರೀರಾಘವೇಂದ್ರ ನಾಮಲೇಖನವನ್ನು ಮಾಡಬಹುದು. ಆದರೆ ಒಂದು ನಿಯಮ ಇದೆ, ನೀವು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ನೀವು ಮಾಡಬೇಕಾದ್ರೆ ದೇವರ ಸ್ಮರಣೆಯನ್ನು ಮಾಡ್ತಲೇ ಇರಬೇಕು. ಹನುಮಂತ ದೇವರ ಹಾಗೂ ಗುರುರಾಯರ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ಮಾಡ್ದೇ ಇದ್ದರೆ ನಿಮಗೆ ಅದು ಪ್ರಯೋಜನ ಸಿಗಲ್ಲ ಮತ್ತು ನೀವು ಸಿದ್ಧಿ ಪುರುಷರು ಕೂಡ ಆಗುವುದು ತಡ ಆಗುತ್ತೆ. ಅದಕ್ಕೋಸ್ಕರ ಶ್ರೀರಾಘವೇಂದ್ರ ಎಂಬ ನಾಮವನ್ನು ನೀವು ಬರೀಬೇಕಾದರೆ ರಾಮದೇವರನ್ನು ಮರಿಬಾರ್ದು, ಹನುಮಂತ ದೇವರನ್ನು ಮರಿಬಾರ್ದು, ಗುರುರಾಯರನ್ನು ಕೂಡ ಮರಿಬಾರ್ದು. ಹಾಗೆ ಸ್ಮರಣೆ ಮಾಡ್ತಾ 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 ಅದರಲ್ಲೇ ತಲ್ಲೀನರಾಗಬೇಕು. ನಿಮಗೆ ಎಷ್ಟು ಸಾಧ್ಯವೋ ಏಕಾಂತದಲ್ಲಿ ಕುಳಿತುಕೊಂಡು ಶ್ರೀರಾಘವೇಂದ್ರ ಅಂತ ನಾಮಸ್ಮರಣೆಯಲ್ಲಿ ನೀವು ಮುಳುಗಿ ನೀವು ಒಂದು ವಿಚಿತ್ರವಾದ ಪ್ರಪಂಚದಲ್ಲಿ ನೀವು ಇರ್ತೀರ. ಈಗಾಗಲೇ ಸನ್ಮಾನ ಮಾಡಿದ ಅನೇಕ ವ್ಯಕ್ತಿಗಳ ಅನುಭವ ಇದಾಗಿದೆ. ನಾವು ಶ್ರೀರಾಘವೇಂದ್ರ ಅಂತ ನಾವು ಬರೆಯೋಕ್ಕೆ ಶುರು ಮಾಡಿದ್ರೆ ಪೆನ್ನು ಬಿಡಲಿಕ್ಕೆ ಮನಸ್ಸಾಗಲ್ಲ ಅಂತಾರೆ ತುಂಬ ಜನ.
ಬರಿತಾ ಇದ್ರೆ ಅಯ್ಯೋ ಮತ್ತೆ ಪುನಃ ಈ ಲೋಕಕ್ಕೆ ಬರಬೇಕಲ್ಲ ಅಂತ ಅನಿಸುತ್ತೆ ಅಂತಾರೆ ಆ ಅನುಭವಿಗಳು. ಆದ್ದರಿಂದ ನೀವು ಕೂಡ ಅಂಥ ಅನುಭಾವಿಗಳಾಗಬೇಕು. ಕೇವಲ ಒಂದು ಅಲ್ಪ ತುಚ್ಛವಾದ ಕಾಮನೆಗಳಿಂದ ಬರೀಬೇಡಿ. ಯಾಕೆ ಅಂದರೆ ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಮುತ್ತು ರತ್ನ ಚಿನ್ನ ವಜ್ರ ವೈಡೂರ್ಯ ಇದ್ದಂಗೆ ಇದು ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ಅದನ್ನು ನೀವು ಅತ್ಯಂತ ಶ್ರದ್ಧೆಯಿಂದ ಶ್ರೀರಾಘವೇಂದ್ರ ಅಂತ ನೀವು ಬರೆಯಿರಿ. ಬರೆಯಬೇಕಾದ್ರೆ ಯಾವ ನಿಯಮವೂ ಇಲ್ಲ, ಎಲ್ಲಿ ಬೇಕಾದರೂ ಬರೀಬೋದು, ಹೇಗೆ ಬೇಕಾದರೂ ಬರೀಬೋದು, ಯಾವ ನಿಯಮವೂ ಇಲ್ಲ. ಆದರೆ ಮನಸ್ಸಿನಲ್ಲಿ ದೇವರ ನಾಮಸ್ಮರಣೆ ಬರ್ತಾಲೇ ಇರಬೇಕು, ಇದು ಮಾತ್ರ ಮುಖ್ಯ. ನೀವು ಯಾವಾಗ ಬರೆಯೋಕ್ಕೆ ಪ್ರಾರಂಭ ಮಾಡ್ತೀರೋ ನಾನಿಲ್ಲಿ ತಿಳಿಸಿದಂತೆ ಸಂಕಲ್ಪ ಮಂತ್ರವನ್ನು ಪಠಿಸಿ, ಅದನ್ನು ಕೇಳಿ, ಅದರಂತೆ ಮಾಡಿ, ಅದರಂತೆ ಬರೆದು ಮುಗಿಸಿದ ಮೇಲೆ ಕೃಷ್ಣಾರ್ಪಣವನ್ನು ಕೂಡ ಹೇಳಬೇಕು. ಪ್ರತಿಯೊಂದು ಪುಸ್ತಕಗಳ ಪ್ರಾರಂಭದಲ್ಲಿ ಗುರುಗಳಿಗೆ ನಮಸ್ಕಾರವನ್ನು ಮಾಡಿ ಪ್ರಾರಂಭ ಮಾಡಬೇಕು. ಕೊನೆಯಲ್ಲಿ ಕೃಷ್ಣನ ಪಾದಕಮಲಗಳಲ್ಲಿ ಅದನ್ನು ಸಮರ್ಪಣೆ ಮಾಡಬೇಕು. ಭಗವಂತನು ಸರ್ವೋತ್ತಮನಾಗಿದ್ದಾನೆ, ವಾಯುದೇವರು ಜೀವೋತ್ತರಾಗಿದ್ದಾರೆ ಎಂಬ ಸ್ಲೋಗನ್ನನ್ನು ಮೊಟ್ಟ ಮೊದಲು ವಿಷ್ಣು ಸರ್ವೋತ್ತಮ ವಾಯು ಜೀವೋತ್ತಮ ಎಂಬುದನ್ನು ಕೂಡ ಬರೆಯಬೇಕು. ಯಾರು ಹೀಗೆ ಶ್ರೀರಾಘವೇಂದ್ರವನ್ನು ನಾಮಲೇಖನವನ್ನು ಮಾಡ್ತಾ ಹೋಗ್ತಾರೆ ಅವರಿಗೆ ನಮ್ಮ ಸಂಸ್ಥೆಯಿಂದ ಪ್ರಶಸ್ತಿ ಪತ್ರವನ್ನು ಕೂಡ ನೀಡಲಾಗುತ್ತೆ. 100 ಪುಸ್ತಕಗಳ ಸಂಸ್ಥಾಪನೆಗೋಸ್ಕರ ಶ್ರೀರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣ ಕಾರ್ಯವೂ ಕೂಡ ಪ್ರಾರಂಭ ಆಗಬೇಕಾಗಿದೆ. ಆದ್ದರಿಂದ ಅಲ್ಲಿ ನಿಮಗೆ ಪ್ರಶಸ್ತಿಯನ್ನು ಕೂಡ ನೀಡಬೇಕಾಗಿದೆ. ಅದಕ್ಕೋಸ್ಕರ ನೀವು ಶ್ರೀರಾಘವೇಂದ್ರ ಎಂಬ ನಾಮಲೇಖನದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ ಎಂಬುದಾಗಿ ಪುನಃ ಪುನಃ ಹೇಳ್ತಾ, ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣಪತಿನೈರತಃ ಯದವೋಚಮಹಂ ತೇನ ಪ್ರಿಯತಾಂ ಕಮಲಾಲಯ. ಶ್ರೀಕೃಷ್ಣಾರ್ಪಣಮಸ್ತು.